ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಶನಿವಾರ ತಡರಾತ್ರಿ ಸುರಿದ ಧಾರಾಕಾರ ಮಳೆ. ನಗರಸಭೆ 4ನೇ ವಾರ್ಡಿನ ಬೆಟಗೇರಿ ಟರ್ನಲ್ ಪೇಟೆಯಲ್ಲಿ ಮಳೆ ಮನೆಗಳಿಗೆ ನುಗ್ಗಿದ ನೀರು. ಭಾರಿ ಮಳೆಯಿಂದ ತಗ್ಗು ಪ್ರದೇಶ ಮನೆಗಳಿಗೆ ನುಗ್ಗಿದ ನೀರು. ಟರ್ನಲ್ ಪೇಟೆ ಕೆಲವು ಕುಟುಂಬಸ್ಥರ ಜೀವನ ಅಸ್ತವ್ಯಸ್ತ. ಮನೆ ನೀರು ನುಗ್ಗಿದ್ದರಿಂದ ಮನೆಯಲ್ಲಿ ವಸ್ತುಗಳು ನೀರು ಪಾಲು. ಗದಗ ಬೆಟಗೇರಿ ಅವಳಿ ನಗರದ ವಿರುದ್ಧ ಸ್ಥಳೀಯರ ಆಕ್ರೋಶ. ಪ್ರತಿ ಬಾರಿ ಮಳೆ ಬಂದಾಗ ಮನೆಗಳಿಗೆ ನುಗ್ಗುವ ನೀರು. ಸ್ಥಳೀಯ ನಗರಸಭೆ ಸದಸ್ಯರು, ಅಧಿಕಾರಿಗಳು ಬರದೇ ಇದ್ದ ಜನರ ಆಕ್ರೋಶ. ಗದಗ ರೋಣ ರಸ್ತೆ ತಡೆದು ಆಕ್ರೋಶ. ಗದಗ ರಿಪೋರ್ಟರ್ ಉದಯವಾಣಿ ಮತ್ತು NK news ಸುದ್ದಿ ಮಾಡುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು.
ನೀರು ಹೊಕ್ಕೊಂಡವ್ರಿ, ಅದ್ರ ಸಂಬಂಧ ಸ್ಟ್ರೈಕ್ ಮಾಡಕತ್ತೇವೆ ನೋಡ್ರಿ ನಾವು. ಇದಾಗೈತ್ರಿ, ಅದ್ರ ಸಂಬಂಧ.
ಗಟ್ರ ಬಳ್ಯಾಕ್ ಬಂದಿಲ್ರಿ ಒಟ್ಟ. ಹಂಗಾಗಿ ಮನೆ ತುಂಬ ನೀರು ಹೊಕ್ಕೊಂಡವ್ರಿ. ಒಟ್ಟು ಎಲ್ಲಾರ ಮನೆ ಹೊಕ್ಕೊಂಡವ್ರಿ.
ಮಳೆ ಬಂದಿರುವುದರಿಂದ ಮನೆಗಳಿಗೆ ನುಗ್ಗಿದ ನೀರು ಗಂಟು ಮೂಟೆ ಕಟ್ಟಿ ಬೇರೆ ಸ್ಥಳಕ್ಕೆ ಹೋಗುತ್ತಿರುವ ಜನರು. ಸುಮಾರು ವರ್ಷಗಳಿಂದ ನೀರು ಮನೆಗಳಿಗೆ ನುಗ್ಗುತ್ತಾ ಇದೆ ಸರ್ ಎಂದು ಹೇಳಿದರು ಜನರು. ಮನೆಗಳಿಗೆ ಚರಂಡಿ ನೀರು ಬಾರದಂತೆ ಮಾಡಿಕೊಡಿ ಎಂದು ಕೇಳಿದರು.
ಬರ್ಲೇಬೇಕು, ಬರ್ಲೇಬೇಕು. 4ನೇ ವಾರ್ಡಿನ ಮೆಂಬರ್ಗೆ ಹೇಳ ಧಿಕ್ಕಾರ. ಜನರ ಸ್ಪಂದಿಸಿರುವ ಅಧಿಕಾರಿಗಳಿಗೆ ಹೇಳ ಧಿಕ್ಕಾರ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಶನಿವಾರ ತಡರಾತ್ರಿ ಸುರಿದ ಧಾರಾಕಾರ ಮಳೆ. ನಗರಸಭೆ 4ನೇ ವಾರ್ಡಿನ ಬೆಟಗೇರಿ ಟರ್ನಲ್ ಪೇಟೆಯಲ್ಲಿ ಮಳೆ ಮನೆಗಳಿಗೆ ನುಗ್ಗಿದ ನೀರು. ಭಾರಿ ಮಳೆಯಿಂದ ತಗ್ಗು ಪ್ರದೇಶ ಮನೆಗಳಿಗೆ ನುಗ್ಗಿದ ನೀರು. ಟರ್ನಲ್ ಪೇಟೆ ಕೆಲವು ಕುಟುಂಬಸ್ಥರ ಜೀವನ ಅಸ್ತವ್ಯಸ್ತ. ಮನೆ ನೀರು ನುಗ್ಗಿದ್ದರಿಂದ ಮನೆಯಲ್ಲಿ ವಸ್ತುಗಳು ನೀರು ಪಾಲು. ಗದಗ ಬೆಟಗೇರಿ ಅವಳಿ ನಗರದ ವಿರುದ್ಧ ಸ್ಥಳೀಯರ ಆಕ್ರೋಶ. ಪ್ರತಿ ಬಾರಿ ಮಳೆ ಬಂದಾಗ ಮನೆಗಳಿಗೆ ನುಗ್ಗುವ ನೀರು. ಸ್ಥಳೀಯ ನಗರಸಭೆ ಸದಸ್ಯರು, ಅಧಿಕಾರಿಗಳು ಬರದೇ ಇದ್ದ ಜನರ ಆಕ್ರೋಶ. ಗದಗ ರೋಣ ರಸ್ತೆ ತಡೆದು ಆಕ್ರೋಶ. ಗದಗ ರಿಪೋರ್ಟರ್ ಉದಯವಾಣಿ ಮತ್ತು NK news ಸುದ್ದಿ ಮಾಡುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು.
ಅವ್ರ ಏನ್ ಮಾಡ್ಬೋದು, ಸ್ವತಃ ಹೋಗಿ ಶಾಸಕರನ್ನ.
ಬಾಂಕಿ ಮನಿ ಹುಡುಗಿ.
ಎತ್ಕೊಂಡು ಹೋಗಿರಿ, ಎತ್ಕೊಂಡು ಹೋಗಿರಿ, ಸಿದ್ದರಾಮಯ್ಯ ಹೆಣ್ಮಗಳು ಎತ್ಕೊಂಡು ಹೋಗಿರಿ. ಆರು ಮಂದಿ ಸೇರಿ ಎತ್ಕೊಂಡು ಹೋಗಿರಿ ಹೆಣ್ಮಗಳು.
ನಾಲ್ಕು ಮಂದಿ ಕೂಡ ಕಾರ್ನಾಗ ಹಾಕಿ ಇನ್ನೊಬ್ರು ಈಗ 15 ದಿನ ಆತು ಕಾರ್.
ಸರ್, ಇಷ್ಟೆಲ್ಲ ನಂಬಿಕೆ ಇಟ್ಟು ನಿಮ್ಗ ನೋಡಿ ಪಬ್ಲಿಕ್ ಎಲ್ಲ ನಾವು ಇದು ಮಾಡೀವಿ ಸರ್.
ಬರ್ರಿ.
ನೋಡೋಣ್ರಿ ಸರ್, ನಿಮ್ದು ಹೆಂಗೈತಿ ನೋಡೋಣ.
ಅಂದ್ರು ಈಗ 3 ವರ್ಷ ಆತು.
ನಾವು ಎಲ್ಲ ಎಂತ ಅಧಿಕಾರಿ ನೋಡಿವಿ, ಆದ್ರೆ ನೋಡೋಣ, ನಿಮ್ ಸೇವನ ನೋಡೋಣ ಸರ್.
ಆಮೇಲೆ ಇಲ್ಲಿ ಈ ಕಡೆ ಬರ್ರಿ.
ಬರ್ರಿ, ಒಳಗೊಂಬರ್ರಿ, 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 ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ.
ನೀವೇ ಸುಳ್ಳು
ಏ, ಅಲ್ರಿ, ನೋಡ್ರಿ, ಚರಂಡಿ ನೀರ್ರಿ ಸರ್.
ಕರೆಕ್ಟ್ ದೋಸ್ತ, ನೀ ಸುಳ್ಳು ಹೇಳಕತ್ತಿ ಅಂತ ಹೇಳಕತ್ತಿಲ್ಲ ನಾವು, ಬರ್ರಿ ನೋಡಂತಿಲ್ಲ.
ಇಲ್ಲ.
ಸರ,
ಬಂದ್ ನೋಡ್ರಿ ಸರ.
ಅಕ್ಕಿ ಲುಕ್ಷಣ ಎಲ್ಲ ಲುಕ್ಷಣ. ನಾವು ಏನ್ 1 ರೂಪಾಯಿ ಪರಿಹಾರ ಕೇಳತ್ತೀವಿ ಸರ್.
ರೇಷನ್ ಎಲ್ಲ ಲುಕ್ಷಣ ಆಗುತ್ತೆ.
ಅಚ್ಚೆ ವರ್ಷ ಪಾಪ ಇವ್ರ
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಈ ಕೂಡಲೇ ಆಗಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮು ಕೂಡ ಫಾಲೋವರ್ಸ್ ಆಗಿ. ನೀವು ಇರುವ ಸ್ಥಳದಲ್ಲಿ ಭ್ರಷ್ಟಾಚಾರ ನಡೆದರೆ NK ನ್ಯೂಸಿಗೆ ಜಾಹೀರಾತಿಗಾಗಿ ಸಂಪರ್ಕಿಸಿರಿ.